Score 2-0 in favor of Belagavi.
ಇನ್ನೊಮ್ಮೆ ಹೇಳ್ಬೇಕು ಸರ್.
ಹಾಂ ಸರ್, ಇನ್ನೊಂದು ಸ್ವಲ್ಪ ಮುಂದೆ.
ನಮಸ್ಕಾರ ಸರ್. ಇವತ್ತು ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟ, ದಸರಾ ಹ್ಯಾಂಡ್ಬಾಲ್ ಪುರುಷರ ಹಾಗೂ ಮಹಿಳೆಯರ ಕ್ರೀಡಾಕೂಟ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿಯ BPEd ಮಹಾವಿದ್ಯಾಲಯ, ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯ BPEd ಮಹಾವಿದ್ಯಾಲಯದಲ್ಲಿ ಜರುಗ್ತಾ ಇದೆ. ಕ್ರೀಡಾ ಮತ್ತು ಯುವಜನ ಸೇವೆ ಇಲಾಖೆ ಬೆಳಗಾವಿ ಹಾಗೂ ಕರ್ನಾಟಕ ರಾಜ್ಯ ಹ್ಯಾಂಡ್ಬಾಲ್ ಸಂಸ್ಥೆಯ ಸಹಯೋಗದಲ್ಲಿ ಈ ಕ್ರೀಡಾಕೂಟಗಳನ್ನ ಹಾರೂಗೇರಿಯಲ್ಲಿ ಆಯೋಜನೆ ಮಾಡಿದ್ದೇವೆ ಸರ್. ಇದರಲ್ಲಿ ಪುರುಷರ 7 ತಂಡಗಳು ಹಾಗೂ ಮಹಿಳೆಯರ 6 ತಂಡಗಳು ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದಾವೆ. ಅದರಲ್ಲಿ ವಿಜಯಪುರ್, ಬೆಳಗಾವಿ, ಬಾಗಲಕೋಟ್, ಹಾವೇರಿ ಹಾಗೂ ಉತ್ತರ ಕನ್ನಡದ ಗದಗ್ ಎಲ್ಲ ಕ್ರೀಡಾಪಟುಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಈ ಅಫಿಷಿಯಲ್ ಆಗಿ ಡಾಕ್ಟರ್ ಪ್ರಭು ರಾಮತೀರ್ಥ ಸರ್ ಅವರು ಮತ್ತು ಚಿಂತಾಮಣಿಯವರು, ಅದೇ ರೀತಿ ಮಾರುತಿ ಪೂಜಾರಿ ಹಾಗೂ ಮೈಸೆಲ್ಫ್ ಡಾಕ್ಟರ್ ಶಿವಾನಂದ್ ಬುಲ್ಬುಲಿ, ದೈಹಿಕ ಶಿಕ್ಷಣ ನಿರ್ದೇಶಕ, KLE ಸಂಸ್ಥೆ, ರಾಜ ಲಕ್ಷ್ಮಗೌಡ ವಿಜ್ಞಾನ ಸಂಸ್ಥೆ ಬೆಳಗಾವಿ ಈ ಪಂದ್ಯಾವಳಿಯ ನೇತೃತ್ವವನ್ನು ವಹಿಸಿದ್ದೇವೆ ಸರ್.
ಸರ್, ಉದ್ಘಾಟಕರಿಗೆ ಯಾರಾಗ ಆಗಮಿಸಿದ್ರು?
ಉದ್ಘಾಟಕರಾಗಿ ಕರ್ನಾಟಕ ರಾಜ್ಯ ಹ್ಯಾಂಡ್ಬಾಲ್ ಅಸೋಸಿಯೇಷನ್ನಿಂದ ಶ್ರೀಯುತ ಖ್ಯಾತ ವೈದ್ಯರಾದಂಥ ಶ್ರೀಯುತ ಡಾಕ್ಟರ್ LS ಜಂಬಗಿಯವರು ಮತ್ತು RM ಗಸ್ತಿಯವರು, ಈ ಸಂಸ್ಥೆಯ ಅಧ್ಯಕ್ಷಕರು ಉದ್ಘಾಟಕರಾಗಿ ಆಗಮಿಸಿದರು. ಅವರೊಂದಿಗೆ ಕ್ರೀಡಾ ಮತ್ತು ಯುವಜನ ಸೇವೆ ಇಲಾಖೆಯ ಅಧಿಕಾರಿಗಳಾದಂಥ ಶ್ರೀಯುತ ಶ್ರೀನಿವಾಸ್ ಸರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ ಸರ್.
ಸರ್, ಈ ಕ್ರೀಡೆಗೆ ಏನಾದರೂ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಐತ್ರಿ?
ಸರ್, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇವತ್ತು ಸಾಯಂಕಾಲ ಜರುಗ್ತಾ ಇದೆ ಸರ್. ಕ್ರೀಡಾ ಮತ್ತು ಯುವಜನ ಇಲಾಖೆ ಎಲ್ಲ ಟ್ರೋಫಿಗಳನ್ನು ಅರೇಂಜ್ ಮಾಡಿದ್ದಾರೆ. ಆಯೋಜನೆ ಪರವಾಗಿ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ ಕ್ರೀಡಾಪಟುಗಳಿಗೆ ಎಲ್ಲ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ.
ಸರ್, ಇಲ್ಲಿರ್ತಕ್ಕಂಥ ತಂಡಗಳಿಗೆ 1, 2, 3 ನೀವು ಕೊಡ್ತೀರಲ್ವಾ? ಆ ತಂಡಗಳನ್ನು ಆಯ್ಕೆ ಮಾಡಿ ಮತ್ತು ಮೇಲ್ಗಡೆ.
ಪ್ರಥಮ, ದ್ವಿತೀಯ, ತೃತೀಯ ಈ ತಂಡಗಳನ್ನ ಆಯ್ಕೆ ಮಾಡಿ ಬರುವಂಥ ನಾವು ದಸರಾ ರಾಜ್ಯ ಮಟ್ಟದ ದಸರಾ ಮೈಸೂರು ಕ್ರೀಡಾಕೂಟದಲ್ಲಿ ನಮ್ಮ ವಿಭಾಗ ಮಟ್ಟದ ವಿನ್ನರ್ಸ್ ಆದಂಥ ಕ್ರೀಡಾಪಟುಗಳು ಅಲ್ಲಿ ಭಾಗವಹಿಸಲಿದ್ದಾರೆ ಸರ್.
Thank you.
ಸ್ಪರ್ಧೆಗಳನ್ನು ಆಯೋಜನೆ ಮಾಡಿ ಅಲ್ಲಿ ಸಾಕಷ್ಟು ಪ್ರತಿಭೆಗಳನ್ನ ಗುರುತಿಸ್ಬೋದು ಅಂತೇಳಿ ಇಲ್ಲಿಂದ ನಾವು ನೋಡ್ಬೋದಾಗಿದೆ. ಈ ಒಂದು ಸ್ಪರ್ಧೆಗೆ ಆಯೋಜನೆ ಮಾಡಲಿಕ್ಕೆ ಸಹಾಯದಿಂದ ಈ ಒಂದು ಕ್ರೀಡಾಕೂಟ ಅದ್ಧೂರಿಯಾಗಿ ಪ್ರಾರಂಭ ಆಗ್ತಾ ಇದೆ. ಒಂದು ಕ್ರೀಡಾಕೂಟ ಆಯೋಜನೆ ಮಾಡೋದು ಬಹಳ ಕಷ್ಟ. ಅತ್ಯಂತ ಸಹಕಾರ ನೀಡ್ತಾರಂತ ಜಂಬಗಿ ಸರ್ ಅವರು ಇದೇ ರೀತಿ ಎಲ್ಲ ಕ್ರೀಡೆಗಳನ್ನು ಕೂಡ ಸಪೋರ್ಟ್ ಮಾಡಿ, ಎಸ್ಪೆಷಲಿ ರಾಯಬಾಗಲ್ಲಿ ಭಾಳಷ್ಟು ಕ್ರೀಡಾಪಟುಗಳು ನಾನು ನೋಡ್ತಾ ಇದ್ದೀನಿ. ರಾಯಬಾಗಲ್ಲಿ ಭಾಳಷ್ಟು ಬೇರೆ ಬೇರೆ ಕ್ರೀಡಾಪಟುಗಳಿದ್ದಾರೆ. ಸೊ ಅವರು ಎಲ್ಲರಿಗೂ ಸಪೋರ್ಟ್ ಮಾಡಿ.
ಎಲ್ಲಿ ಮೈದಾನಗಳಿವೆಯೋ ಅಲ್ಲಿ ರೋಗಿಗಳ ಸಂಖ್ಯೆ ಕಡಿಮೆದೆ. ಎಲ್ಲಿ ಮೈದಾನಗಳಿದೆಯೋ ಅಲ್ಲಿ ರೋಗಿಗಳ ಸಂಖ್ಯೆ. ಅಧ್ಯಕ್ಷರಾಗಿರ್ತಕ್ಕಂಥ ರಾಮಣ್ಣ ಗಸ್ತಿ ಸರ್ ಅಂದ್ರೆ ಅವರ ಒಂದು ಆಶೀರ್ವಾದ ರೂಪವೇ ಇದಕ್ಕೆ ಒಂದು ಗೌರವ. ಅದೇ ರೀತಿಯಾಗಿ ಈ ನಮ್ಮ ಪಂದ್ಯಾವಳಿಗಳಿಗೆ ಆರೋಗ್ಯ ಇಲಾಖೆಯಿಂದ ಪದಾಧಿಕಾರಿಗಳು ಬಂದಿದ್ದಾರೆ.
ಸಾವ್ಕಾರ ಈ ಕಡೆ ಅಟ ಹಿಡ್ದ್ರಿ ಸಾವ್ಕಾರ, ಈ ಕಡೆ ಹಿಡ್ದ್ರಿ ಅಟ ರೀ, ಆಮೇಲೆ ಬಿಚ್ಚು ಅಂತೇರಿ.
ಅವರನ್ನು ಕೂಡ ಹಾರ್ದಿಕವಾಗಿ ಎಲ್ಲ ಗುರು ಹಿರಿಯರ ಪರವಾಗಿ ಹಾಗೂ ಹಾರೂಗೇರಿ ಪಟ್ಟಣದ ಸಮಸ್ತ ನಾಗರಿಕರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಗಪ್ರೆ ಇರ.
ಆತ್ಮೀಯರೇ, ಎಲ್ಲ ಗಣ್ಯಾತೀತ ಗಣ್ಯರು,
ಬಾಹುಬಲಿ ಸರ್, 10-5-10 ಎರಡೂ ತಂಡದ ನಾಯಕರನ್ನ ಕೇಳ್ರಿ.
ಗಣ್ಯಾತೀತ ಗಣ್ಯರಿಗೆ ಭವ್ಯ ವೇದಿಕೆಯ ಪರವಾಗಿ ಧನ್ಯವಾದಗಳು. ಅನೌನ್ಸ್ ಮಾಡಿದಂತ ತಂಡದವರು ತಾವು ತಯಾರಿಯಲ್ಲಿರಬೇಕು.
ಧಾರವಾಡ ಹಾಗೂ ಬಾಗಲಕೋಟ್ ಎರಡೂ ತಂಡಗಳು ತಯಾರಿಯಲ್ಲಿರಬೇಕು.
ಧಾರವಾಡ ಮತ್ತು ಬಾಗಲಕೋಟ್.
ಹಿರಿಯ ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಬಗ್ಗೆ ಹೇಳಿದ್ದಾರೆ. ನಾವು ಕೂಡ ಹೇಳ್ಬೇಕಂತಂದ್ರೆ ಈ ಸಂಸ್ಥೆ ಇದು ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಬಹಳ ಉತ್ತಮವಾದ ಅಸೋಸಿಯೇಷನ್ನು ಕರ್ನಾಟಕ ರಾಜ್ಯದಲ್ಲಿ. ನಾವು ಇದರ ಅಂಗವಾಗಿ ಈಗಾಗಲೇ ರಾಜ್ಯ ಮಟ್ಟದ 2 ಟೂರ್ನಾಮೆಂಟ್ಗಳನ್ನು ಹಿಂದಿನ ದಿನಗಳಲ್ಲಿ ಮಾಡಿದ್ದೇವೆ. ಹಿರಿಯರ ಟೂರ್ನಾಮೆಂಟ್ ಮಾಡಿದ್ದೇವೆ, ಪುರುಷ ಮತ್ತು ಮಹಿಳೆಯರ, ಹಾಗೂ ಜೂನಿಯರ್ ಟೂರ್ನಾಮೆಂಟನ್ನು ಕೂಡ ಹಾರೂಗೇರಿಯಲ್ಲಿ ಆಯೋಜನೆ ಮಾಡಿ ಸಕ್ಸಸ್ಫುಲಿ ಅದನ್ನೆಲ್ಲ ಕಂಪ್ಲೀಟ್ ಮಾಡಿದ್ದೇವೆ. ತಾವೆಲ್ಲ ಹ್ಯಾಂಡ್ಬಾಲ್ ಪಟುಗಳು ಮುಂದಿನ ಈ ಕೆಲವು ಕ್ಷಣಗಳಲ್ಲಿ ಅತ್ಯಂತ ಸ್ಫೂರ್ತಿದಾಯಕವಾಗಿ ಆಡಬೇಕು. ವಿಭಾಗ ಮಟ್ಟದಲ್ಲಿ ಅತ್ಯುತ್ತಮವಾದ ಟೀಮನ್ನು ನಾವು ರಾಜ್ಯ ಮಟ್ಟಕ್ಕೆ ಕಳಿಸ್ತೀವಿ. ಅದೇ ತೆರನಾಗಿ ನಾವು ಸೀನಿಯರ್ ಡಿವಿಷನ್ ಪ್ರತಿ ವರ್ಷ ಸೀನಿಯರ್ ಡಿವಿಷನ್, ಜೂನಿಯರ್ ಡಿವಿಷನಲ್ಲಿ ಹ್ಯಾಂಡ್ಬಾಲ್ ಟೂರ್ನಾಮೆಂಟಿಗೆ ಸಿಲೆಕ್ಷನ್ ಮಾಡಿ ಕೆಲವೊಂದು ಕ್ರೀಡಾಪಟುಗಳನ್ನ ಇಲ್ಲಿಂದನೇ ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಬರಬರ್ತಾ ಬರಬರ್ತಾ ಏನಾಗ್ತಾ ಇದೆ ಅಂದ್ರೆ ನಮ್ಮ ಯುವಕರೆಲ್ಲ ಕಬಡ್ಡಿ, ಈ ವಾಲಿಬಾಲ್, ಕ್ರಿಕೆಟ್ ಇದ್ರ ಕಡೆ ಜಾಸ್ತಿ ಲಕ್ಷ್ಯ ಕೊಟ್ಟ ಈ ಹ್ಯಾಂಡ್ಬಾಲ್ ಟೂರ್ನಮೆಂಟಿಗೆ ಖರ್ಚು ಭಾಳ ಕಡಿಮೆ. ನೋಡ್ರಿ, ಇದೊಂದು ಸಣ್ಣ ಗ್ರೌಂಡ್, ದೊಡ್ಡ ಗ್ರೌಂಡ್ನಾಗ ಒಂದು ಕ್ವಾರ್ಟರ್ ಗ್ರೌಂಡ್ನಾಗ ನಾವು ಈ ಹ್ಯಾಂಡ್ಬಾಲ್ ಟೂರ್ನಮೆಂಟ್ ಮಾಡ್ತೀವಿ. ಬಾಲ್ ಕಡಿಮೆ, ಖರ್ಚು ಕಡಿಮೆ ಆಗ್ತದ. ಒಂದು ಐದಾರು ಜನ ಇದ್ರೆ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಬೋದು. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನೀವು ಪ್ರತಿನಿಧಿಸಿದ್ರೆ ಕೂಡ ಇದಕ್ಕೆ ರಿಸರ್ವೇಶನ್ ಸಿಗ್ತದ, ಜಾಬ್ನಲ್ಲಿ ರಿಸರ್ವೇಶನ್ ಸಿಗ್ತದ, ಎಜುಕೇಶನ್ ಅಲ್ಲಿ ಕೂಡ ರಿಸರ್ವೇಶನ್ ಸಿಗ್ತದ. ಇಂಥ ಎಲ್ಲ ಸದುಪಯೋಗಗಳನ್ನ ತಾವು ಮಾಡಬೇಕು. ಎಷ್ಟೋ ಸಾರಿ ನಾವು ಟೂರ್ನಮೆಂಟ್ ಮಾಡ್ಬೇಕಂದ್ರೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಕ್ರೀಡಾಪಟುಗಳು ಬಹಳ ದೂರಿಂದ ಬರ್ತಾರೆ. ಆದ್ರೆ ಬಹಳ ಜನ ಭಾಗ.
कोला पीछे आया कर.
पीछे छोड़ने को, पीछे प्लेयर पीछे छोड़ने को.
सामने.
सिक्स लो, सिक्स लो, पीछे ले, पीछे ले, डिफेंस पीछे ले.
ಹಲೋ. ಇದಾದ ನಂತರ ಮುಂದಿನ ಪಂದ್ಯ ಮಹಿಳೆಯರ ಹ್ಯಾಂಡ್ಬಾಲ್ ಪಂದ್ಯ, ಬೆಳಗಾವಿ ಹಾಗೂ ವಿಜಯಪುರ ಎರಡೂ ಜಿಲ್ಲೆಯ ತಂಡದ ಕ್ರೀಡಾಪಟುಗಳು ಮುಂದಿನ ಪಂದ್ಯಕ್ಕಾಗಿ ತಯಾರಿಯಲ್ಲಿರಬೇಕು.
सामने बाजू.
ಚಾಲನೆಯನ್ನು ಕೊಡ್ತಾ ಇದ್ದಾರೆ.
ಕೈಯಾಗ ಕೊಟ್ರಿ, ಅಲ್ಲಿ ಕೈಯಾಗ ಕೊಡ್ರಿ. ಹಿಂಸರಿ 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 ಎಲ್ಲಾರು ಬಂದು. ಹಾಂ, ಇಲ್ಲ.
ಇನ್ನೊಂದ್ ಸ್ವಲ್ಪ.
ಹಾಂ, ಹಿಂಸರಿ ಹಿಂಸರಿ.
ಕ್ರೀಡಾಪಟುಗಳಿಗೆ ಒಂದು ವಿಶೇಷ ಸೂಚನೆ. ಈಗ ಬಾಯ್ಸ್ ಧಾರವಾಡ ಹಾಗೂ ಬಾಗಲಕೋಟ್ ಎರಡೂ ತಂಡವು ರೆಡಿಯಾಗಿರ್ಬೇಕು.
ಸರ್, ತಳಗ್ ಫೋಟೋ ಸಿಗ್ಬನ್ರಿ ತಳಗ್. ಹಾಂ, Okay sir.
ಆಟಗಾರರ ಮಾಹಿತಿ ಮತ್ತು ಚೆಸ್ಟ್ ನಂಬರ್ ಕೊಡಬೇಕು.
ಸ್ಪರ್ಧೆಗಳನ್ನು ಆಯೋಜನೆ ಮಾಡಿ ಅಲ್ಲಿ ಸಾಕಷ್ಟು ಪ್ರತಿಭೆಗಳನ್ನ ಗುರುತಿಸ್ಬೋದು ಅಂತೇಳಿ ಇಲ್ಲಿಂದ ನಾವು ನೋಡ್ಬೋದಾಗಿದೆ. ಈ ಒಂದು ಸ್ಪರ್ಧೆಗೆ ಆಯೋಜನೆ ಮಾಡಲಿಕ್ಕೆ ಸಹಾಯದಿಂದ ಈ ಒಂದು ಕ್ರೀಡಾಕೂಟ ಅದ್ಧೂರಿಯಾಗಿ ಪ್ರಾರಂಭ ಆಗ್ತಾ ಇದೆ. ಒಂದು ಕ್ರೀಡಾಕೂಟ ಆಯೋಜನೆ ಮಾಡೋದು ಬಹಳ ಕಷ್ಟ. ಅತ್ಯಂತ ಸಹಕಾರ ನೀಡ್ತಾರಂತ ಜಂಬಗಿ ಸರ್ ಅವರು ಇದೇ ರೀತಿ ಎಲ್ಲ ಕ್ರೀಡೆಗಳನ್ನು ಕೂಡ ಸಪೋರ್ಟ್ ಮಾಡಿ, ಸ್ಪೆಷಲಿ ರಾಯಬಾಗಲ್ಲಿ ಭಾಳಷ್ಟು ಕ್ರೀಡಾಪಟುಗಳು ನಾನು ನೋಡ್ತಾ ಇದ್ದೀನಿ. ರಾಯಬಾಗಲ್ಲಿ ಭಾಳಷ್ಟು ಬೇರೆ ಬೇರೆ ಕ್ರೀಡಾಪಟುಗಳಿದ್ದಾರೆ. ಸೊ ಅವರು ಎಲ್ಲರಿಗೂ ಸಪೋರ್ಟ್ ಮಾಡಿ.
ಇಲ್ಲಿ ನೋಡ್ರಪ್ಪ, ನಿಮ್ ನಿಮ್ ರಜೆ.